ಜೀವಿಸುತ್ತಿರುವ ಜೀವಂತ ದೇವರೇ, ಈ ಸಂಜೆ ತಿಂಗಳ ಮೊದಲನೆಯ ಶನಿವಾರದಂದು ಮಾತೆ ಮರಿಯಮ್ಮನವರಿಗೆ ಸಮರ್ಪಿತವಾದಂಥ ಈ ತಿಂಗಳಿನಲ್ಲಿ ನಿನಗೆ ನಮ್ಮ ಆರಾಧನೆಯನ್ನು, ಸ್ತುತಿ ನಮನವನ್ನ ಅರ್ಪಿಸಿ ಪ್ರಾರ್ಥಿಸಲು ಈ ಸ್ಥಳಕ್ಕೆ ಬಂದಿದ್ದೇವೆ. ಮತ್ತಾಯನ ಶುಭ ಸಂದೇಶ 11ನೇ ಅಧ್ಯಾಯ 28ನೇ ವಚನದಲ್ಲಿ ನೀನು ಹೇಳುವ ಪ್ರಕಾರ, ಮತ್ತಾಯ 11:28, ಕಷ್ಟಪಡುವವರೇ, ಹೊರೆ ಹೊತ್ತಿರುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನ ಕೊಡುತ್ತೇನೆ. ನನ್ನ ಹೊಗ ಹಗುರ, ನನ್ನ ಹೊರೆ ಸುಲಭ. ನನ್ನನ್ನು ನೋಡಿ ಕಲಿತುಕೊಳ್ಳಿರಿ. ಇವತ್ತು ಯೇಸುವನ್ನ ನೋಡಿ ಕಲಿತುಕೊಳ್ಳುವಂತ ಶಕ್ತಿಯನ್ನ ಪಡೆದುಕೊಳ್ಳುವ ಭಾಗ್ಯಕ್ಕಾಗಿ ನಾವು ಇವತ್ತು ಪ್ರಾರ್ಥನೆಯನ್ನ ಮಾಡೋಣ. ಪ್ರೇಷಿತರ ಕಾರ್ಯಕಲಾಪ 4ನೇ ಅಧ್ಯಾಯ 12ನೇ ವಚನದಲ್ಲಿ ಈ ಮಾತನ್ನು ನಾವು ಓದ್ತೇವೆ. ಈ ಧರೆಯಲ್ಲಾದರೂ ಸರ್ವಶ್ರೇಷ್ಠ ನಾಮವು, ಈ ಧರೆಯಲ್ಲಾದರೂ ಸರ್ವಶ್ರೇಷ್ಠ ನಾಮವು ಪ್ರಭು ಯೇಸುವಿನ ನಾಮವೇ ಆಗಿದೆ. ಆತನ ನಾಮದಿಂದಲ್ಲದೆ ಯಾವ ನಾಮದಿಂದಲೂ ಬಿಡುಗಡೆ ಇಲ್ಲ. ಆ ಮಾತಿನಲ್ಲಿ ಭರವಸೆಯನ್ನು ಇಟ್ಟು ಪ್ರಭುವಿನ ನಾಮಕ್ಕಾಗಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸೋಣ.
ನನ್ನ ಹುದುಗಿಸಿದೆ. ನಿನ್ನ ಪ್ರತಿ ನನ್ನ ಕಣಗಳು ನೋಡು ಬಯಸಿರುವೆ. ನಿನ್ನ ಜೀವನಲ್ಲೇ ನನ್ನ ಹುದುಗಿಸಿದೆ. ಆರಾಧಿಸುವೆ ನಿನ್ನ, ಆರಾಧಿಸುವೆ ನಿನ್ನ, ಆರಾಧಿಸುವೆ ನಿನ್ನ ಯೇಸುವೇ. ಸ್ತುತಿಗೆ ಯೋಗ್ಯನು ನೀನೆ, ಮಹಿಮೆಗೆ ಪಾತ್ರನು ನೀನೆ, ನನ್ನಯ ಕರ್ತನೇ ಯೇಸುವೇ. ಕರಗಳನ್ನೆತ್ತಿ ಪೂರ್ಣ ಹೃದಯದಿಂದ ನಿತ್ಯವೂ ಆರಾಧಿಸುವೆ.
ಕರಗಳನ್ನು ಎತ್ತಿ ಪ್ರಾರ್ಥಿಸೋಣ.
ಮೊಳಕಾಲೂನಿ ನಿನ್ನ ಸಿದ್ಧನ.
ಮಹಿಮೆ.
ಯೇಸುವೇ ಮಹಿಮೆ.
Hallelujah, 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 hallelujah.
Hallelujah, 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 hallelujah.
ಬೈಬಲ್ನಲ್ಲಿ ಬರುವ ಒಂದು ಮಾತನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನೆನಪಿಟ್ಕೊಳ್ಳಿ. ಬಡವನು ಕಣ್ಣೀರಿನಿಂದ ಪ್ರಾರ್ಥನೆಯನ್ನು ಮಾಡುವಾಗ, ನಾನು ಕೂಡ ಬಡವನಾಗಿದ್ದೆ ಅವತ್ತು, ನನ್ನ ದೇಹ ಎಲ್ಲವನ್ನ ಕಳ್ಕೊಂಡಿತ್ತು. ಬಡವನು ಕಣ್ಣೀರಿನಿಂದ ಪ್ರಾರ್ಥನೆಯನ್ನು ಮಾಡುವಾಗ ಅದು ಮೋಡಗಳನ್ನ ಸೀಳಿಕೊಂಡು ಅದು ಮೋಡಗಳನ್ನ ಸೀಳಿಕೊಂಡು ನನ್ನ ಕಿವಿಯನ್ನ ತಾಕುವುದು ಅಂತ ಹೇಳಿ ಸರ್ವೇಶ್ವರ ಹೇಳಿದ ಮಾತು. ಸೂಕ್ತವಾದ ಸಮಯದಲ್ಲಿ ಸರಿಯಾದ ಬಲಿಯನ್ನ ಸರ್ವೇಶ್ವರ ಒದಗಿಸಿಕೊಡ್ತಾನೆ. ಪ್ರಿಯರೇ, that is providence, providential. ನಮ್ಮ ಜೀವನದಲ್ಲೂ ಕೂಡ ಇವತ್ತು ಕಷ್ಟ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಅನಾರೋಗ್ಯ ಇರ್ಬೋದು, ಆದ್ರೆ ಹೃದಯದಲ್ಲಿ ಪ್ರಾರ್ಥನೆ ಬಲವಾಗಬೇಕು. ಶಕ್ತಿಯನ್ನ ತುಂಬುವ ಸರ್ವೇಶ್ವರ, ನಾನು ಈ ಧರೆಗೆ ಬಂದದ್ದು ಜೀವವನ್ನ ನೀಡಲು, ಜೀವವನ್ನ ಯಥೇಚ್ಛವಾಗಿ ನೀಡಲು ಅಂತ ಹೇಳಿ. ಈಗ ಎದ್ದು ನಿಂತು ನಮ್ಮ ಕರೆಗಳನ್ನ ಚಾಚಿ ಪವಿತ್ರಾತ್ಮನ ವರದಾನಕ್ಕಾಗಿ ಪ್ರಾರ್ಥಿಸೋಣ ಪ್ರಿಯರೇ. ಶಕ್ತಿಯನ್ನ ತುಂಬುವಂತಹ, ವರದಾನವನ್ನ ತುಂಬುವಂತಹ ಪವಿತ್ರಾತ್ಮರ ಶಕ್ತಿಯ ಬಲ ಅನುಭವವನ್ನ ನಾವು ಈ ಸಂಜೆ ಈ ಆರಾಧನೆಯಲ್ಲಿ ಪಡೆಯುತ್ತಾ ಇರಬೇಕಾದ್ರೆ ನಮ್ಮ ಕರಗಳನ್ನ ಚಾಚಿ ಪ್ರಾರ್ಥಿಸ್ತಾ ಇದ್ದೇವೆ. ಯಾಕೆ ಗೊತ್ತಾ? ನಮ್ಮ ಜೀವ ಮತ್ತು ಜೀವನ ದೇವರು ನಮಗೆ ಹಾಕಿರುವಂತ ಭಿಕ್ಷೆ. ಈ ಮಾತನ್ನು ನಾವು ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಅದು ಇವತ್ತಿರುತ್ತೆ, ನಾಳೆ ಹೊರಟೋಗ್ಬಿಡುತ್ತೆ ಪ್ರಿಯರೇ. ಆದ್ರೆ ಇರುವವರೆಗೆ ನೀಡುವಂತಹ ದೇವರಿಗೆ ಕರಗಳನ್ನ ಚಾಚಿ ಈ ಸಾಲುಗಳು ಭಕ್ತಿಯಿಂದ ಆರಾಧನೆ.
ಸೀನಾಯಿ ಬೆಟ್ಟದಲ್ಲಿ
ಸೀನಾಯಿ ಬೆಟ್ಟದಲ್ಲಿ
ಇಳಿದು ಬಂದವನೇ,
ಇಳಿದು ಬಂದಂತ ಪವಿತ್ರಾತ್ಮರೇ,
ಸೀನಾಯಿ ಬೆಟ್ಟದಲ್ಲಿ ಇಳಿದು ಬಂದವನೇ,
ದೇವರ ಶಕ್ತಿದಾತರೇ,
ಆತ್ಮದಾಹ ತೀರಿಸಬಾರ ನಮ್ಮ ಹೃದಯದಲ್ಲಿ.
ಸರ್ವೇಶ್ವರನು ಇಂದು ನಮ್ಮ ಕರಗಳನ್ನು ಮೇಲೆತ್ತಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕಾದ್ರೆ ಇಲ್ಲಿರುವಂತ ಪ್ರತಿಯೊಬ್ಬರನ್ನ ನಿನ್ನ ಹೆಸರೆಸರಿಡಿದು ಆಶೀರ್ವದಿಸು. ನಿನ್ನ ಕೃಪೆ ಮತ್ತು ಅನುಗ್ರಹದಿಂದ ಜೀವಿಸುವ ಶಕ್ತಿ ಮತ್ತು ವರದಾನವನ್ನು ಕರುಣಿಸಿ ನಮ್ಮನ್ನು ಮುನ್ನಡೆಸಬೇಕೆಂದು ನಾವು ಭಕ್ತಿಯಿಂದ ಪ್ರಾರ್ಥಿಸ್ತಾ ಇದ್ದೇವೆ.
Procedenti ab utrione compassi laudatio. Amen. ಪ್ರಾರ್ಥಿಸೋಣ. ಪ್ರಭುವೇ, ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆಯ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರ ಮತ್ತು ರಕ್ತದ ಪರಮರಹಸ್ಯವನ್ನು ಆರಾಧಿಸಿ ಅದರಿಂದ ರಕ್ಷಣೆಯ ಫಲವನ್ನು ಅನುಭವಿಸುವಂತೆ ಮಾಡಿರಿ. ಪಿತ ದೇವರೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.